ಇಷ್ಟೇ ಕೊಡಿದ್ದೇನ
ಚೂರು ಬಿಡಲ್ಲಣ್ಣ.
ರಾಧಮೈರ ತುಲೆ ಡೆಮಾಲಿಷ್ ಆಪುನ ಆತದೆ ಮಡಿಪಿನ ದಾದದಕ್ಕೆ ಸೊಲ್ಯೂಷನ್ ಕೊಂಡು ಈತನಾಟ ಒಂಜಿ ಗಂಟೆ ಮುಟ್ಟ ತಹಸೀಲ್ದಾರ್ನಲ್ಲಿ ಪುಡದೆ ವಿ ಎನ್ನು ತಹಸೀಲ್ದಾರನ್ನು ಕರೆಸಿದ್ದೀನಿ, ಕೊಡಬ ಕ ವಿ ಎನ್ನು ಕರೆಸಿದ್ದೀನಿ, ಡಿ ಟಿಯನ್ನು ಕರೆಸಿದ್ದೀನಿ, ಎ ಸಿ ಅವರು ಇದ್ದು ಡಿ ಸಿ ಅವರ ಹತ್ರ ಮಾತಾಡಿ ಒಂದು ಹಂತಕ್ಕೆ ನಾವು ಒಂದು ಬಂದಿದ್ದೀವಿ. ನಿಮಗೆ ಸ್ಪಂದನೆ ಕೊಡಬೇಕು. ಇದು ನನ್ನ ವಿಧಾನಸಭಾ ಕ್ಷೇತ್ರ ಅಲ್ಲ, ನಿನ್ನೆ ಹೇಳಿದ್ದೀನಿ, ಇದು ಸುಳ್ಯ ವಿಧಾನಸಭಾ ಕ್ಷೇತ್ರ. ಆದರೆ ನೀವು ಇಲ್ಲಿ ಬಂದು ಒಬ್ಬ ಸಾಮ್ ಪ್ರಜೆಗಳಿಗೆ, ಯಾರಿಗಾದರೂ ಸಾಮಾನ್ಯ ಜನರಿಗೆ, ಬಡವರಿಗೆ ನ್ಯಾಯ ಕೊಡೋದು ನಮ್ಮ ಧರ್ಮ. ಏನು ಯಜಮಾನ್ರೆ, ಕೇಳ್ತದ ನಾನು ಹೇಳೋದು? ಈಗ ನಿಮಗೆ ನೈಂಟಿ ಫೋರ್ ಸಿಯಲ್ಲಿ ರಾಧಮ್ಮ ನೀವಲ್ಲ, ನಿಮ್ಮ ಹೆಸರಿಗೆ ನೈಂಟಿ ಫೋರ್ ಸಿಯಲ್ಲಿ ಅಲ್ಲಿ ಎಂಟು ಸೆನ್ಸ ಒಂಬತ್ತು ಸೆನ್ಸ್ ಜಾಗ ಇದೆ. ಅದನ್ನು ನೀವು ನೀವೊಂದು ಅರ್ಜಿಗೆ ಸೈನ್ ಮಾಡಬೇಕು. ಅದನ್ನು ನಿಮಗೆ ಮಾಡಿಕೊಡುವ ಕೆಲಸವನ್ನು ಮಾಡ್ತೇನೆ. ಆ ನಂತರ ನಿಮಗೆ ಮನೆ ಕಟ್ಟಲಿಕ್ಕೆ ಸರ್ಕಾರದಿಂದ ರಾಜೀವ್ ಗಾಂಧಿ ನಿಧಿಯಿಂದ ಬರುವಂಥ ಎರಡು ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡ್ತೇವೆ. ಅದು ಎರಡು ಮೂರು ತಿಂಗಳಾಗ್ತದೆ. ನಾಳೆನೇ ಅದು ಮಂಜೂರಾಗಿ ಒಂದು ಲಕ್ಷ ಒಮ್ಮೆಲೆ ಬರುವುದಿಲ್ಲ. ನಿಮಗೆ ಸ್ಟೇಜ್ ಫೌಂಡೇಶನ್ಗೆ ಒಂದು ಬರೋ ಫಸ್ಟ್ ದಾಖಲೆ ನಿಮ್ಮ ಹೆಸರಲ್ಲಿ ಮಾಡಿಕೊಡ್ತೇವೆ. ಒಂಬತ್ತು ಸೆನ್ಸ್, ಎಂಟು ಸೆನ್ಸ್, ಒಂಬತ್ತು ಸೆನ್ಸ್ ಅದೇ ಅಡಿಯಲ್ಲಿ.
ಅದೇ ಜಾಗ ಅಲ್ಲ, ಅದೇ ಅಡಿಯಲ್ಲಿ
ಅದರಲ್ಲಿ ಎಂಟಿದ್ರೆ ಎಂಟು, ಐದಿದ್ರೆ ಐದು, ಆರು, ಎಂಟಿದೆ, ಒಂಬತ್ತರಿಂದ ಜಾಸ್ತಿ ಕೊಡೋಕ್ಕಾಗಲ್ಲ.
ಎಷ್ಟಿದೆ ಆಗುತ್ತೆ.
ಬರುವುದರಲ್ಲಿ ಒಂಬತ್ತು ಮಾತ್ರ. ಅದಕ್ಕೆ ಹತ್ತು ದಿವಸ ಬೇಕು. ನೀವು ಇವತ್ತೊಂದು ಅರ್ಜಿ ಮಾಡಿ ಎ ಸಿಗೆ ಕೊಡಬೇಕು. ಆನಂತರ ಅದು ಮರು ಮರುಶೀಲನೆಗೆ ಪರಿಶೀಲನೆಗೆ ಅರ್ಜಿ ಹಾಕಿ ಅದನ್ನು ತಂದು ಒಂದು ವಾರ ಟೈಮ್ ಹೇಳಿದ್ದೀನಿ. ಹತ್ತು ದಿವಸ ನಮಗೆ ಬೇಕು. ಆ ಕಡೆ ಈ ಕಡೆ ಮತ್ತು ನೀವು ಪುನಃ ಅದನ್ನು ನಮ್ಮ ಹತ್ರ ನೀವು ಹೇಳಿದ್ದಾರೆ ಅಂತ ಹೇಳುವ ಹತ್ತು ದಿವಸದಲ್ಲಿ ನಿಮಗೆ ಅದನ್ನು ಮಾಡಿಕೊಡುವ ಕೆಲಸವನ್ನು ನಾವು ಮಾಡ್ತೇವೆ. ಆನಂತರ ಮನೆ ಕಟ್ಟಲಿಕ್ಕೆ ಮೂರು ನಾಲ್ಕು ತಿಂಗಳು ಎರಡು ಲಕ್ಷ ಬಂದರೆ ಫೌಂಡೇಶನ್ ಸ್ಟೇಜು ಎಲ್ಲ ಕಟ್ತಾರಲ್ಲ, ಅದೇ ರೀತಿಯೇ ಬರ್ತದೆ. ನೀವು ಬೇಗ ಬೇಕಾದಲ್ಲಿ ನಿಮಗೆ ಬೇಕಾಗುವಂಥ ಇದನ್ನು ಕಟ್ಟಿಕೊಂಡು ಸ್ಟೇಜ್ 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 ಕಟ್ಟಿಕೊಂಡು ಬರ್ಬೋದು. ನಿಮ್ಮಲ್ಲಿ ಅಲ್ಲಿ ಸುಳ್ಯದಲ್ಲಿ ಅವರಿಗೆ ಮನೆ ಕಟ್ಟಲಿಕ್ಕೆ ಆ ಜಾಗ ಅವರಿಗೆ ಅನುದಾನ ಅಲ್ಲಿಂದ ಬಂದಿಲ್ಲ ಅಂತಾದರೂ ನಾನು ಮಿನಿಸ್ಟರ್ ಹತ್ರ ಮಾತಾಡಿ, ಜಮೀರ್ ಅವ್ರ ಹತ್ರ ಮಾತಾಡಿ, ವಸತಿ ಸಚಿವರ ಹತ್ರ ಮಾತಾಡಿ ಸ್ಪೆಷಲ್ ಕೇಸಲ್ಲಿ ನಿಮಗೆ ಒಂದು ಮನೆ ಕೊಡಿಸುವಂಥ ಕೆಲಸವನ್ನು ಮಾಡ್ತೇನೆ. ಇದಕ್ಕೆ ನೀವು ಒಪ್ಪಬೇಕು. ಇದಕ್ಕಿಂತ ಹೆಚ್ಚು ನಾನು ಮಾಡಲಿಕ್ಕೆ ಏನು ಸಾಧ್ಯ ಇಲ್ಲ. ಅದಕ್ಕೆ ನಿಮ್ಮ ಜಾಗ ನಿಮ್ಮ ಹೆಸರಿಗೆ ಆಗ್ತದೆ, ಮನೆ ಕಟ್ಟಲಿಕ್ಕೆ ಎರಡು ಲಕ್ಷ ರೂಪಾಯಿ ಅಂದಾಜು ದುಡ್ಡು ಬರ್ತದೆ. ಅದಕ್ಕೆ ನೀವು ಒಪ್ಪಿ ಇದನ್ನು ಸರಿ ಅಂತ ಹೇಳಿದರೆ ನಿಮ್ಮ ಅಧಿಕಾರಿಗಳನ್ನು ಕರೆದು ಕೂಡ ನಿಮಗೆ ಈಗ ಭರವಸೆಯನ್ನು ಕೊಡುವಂಥ ಕೆಲಸವನ್ನು ಎ ಸಿಯ ತಹಸೀಲ್ದಾರನ್ನು ಕರೆದು ಭರವಸೆಯನ್ನು ಕೊಡುವ ಕೆಲಸ ಮಾಡ್ತೀನಿ. ಜವಾಬ್ದಾರಿಯನ್ನು ನಾನು ತಗೊಳ್ತೀನಿ.
ನಿಮ್ಮ ಮೇಲೆ ಭರವಸೆ ಕೂತೆ ಪುತ್ತೂರು ಆಗ್ತದೆ.
ಗೊತ್ತಾಯ್ತಲ್ಲ? ಆಗ್ತದಾ? ನನಗೆ ಐನೂರು ಜನ ಅಲ್ಲಿ ಕಾಯ್ತಾರೆ, ಅದಕ್ಕೆ ಬೇಗ ಹೋಗಬೇಕು. ಏ ಒಂದು ಬೊಂಡ ಕೊಯ್ಕಪ್ಪ, ಏನಾದರೂ ಕುಡಿಲಿಕ್ಕೆ ಏನು ಬೊಂಡ ಇದೆಯಾ?
ಮತ್ತೆ ಮತ್ತೆ ಇದು ಸರ್, ಈಗ ಈಗ ಎಷ್ಟು ನಷ್ಟ ಮಾಡಿದ್ದಾರ, ಅನ್ಯಾಯ ಮಾಡಿದ್ದಾರ, ಅವರ ವಿರುದ್ಧ ಏನು ಕ್ರಮ?
ನಮಗೆ ನಾಳೆನೇ ಕರೆಂಟ್ ಆರ್ಡ್ರ್ ಕೊಡೋದು. ಕರೆಂಟ್ ಕರೆಂಟಿಂದು ವೈರಿಂಗ್ ಎಲ್ಲ ಅವ್ರ ಹತ್ರನೇ ಉಂಟು.
ಕೆ ಪಿ ಆಫೀಸ್ ಆರ್ಡ್ರ್ ಕೊಟ್ಟು ಇವತ್ತು ಸಾಯಂಕಾಲ ನಮ್ಮೊಂದು ಸೆಟ್ ಇದೆ, ಅದಕ್ಕೊಂದು ಕರೆಂಟ್ ಕೊಟ್ಟು ನಾವೊಂದು ಮೊಬೈಲ್ ಚಾರ್ಜ್ ಮಾಡೋದು ಮಸಾಲೆ ಕಡೆಯಲ್ಲಿ
ಹ್ಞೂ ಅದು ಕೊಡಿಸಿ ಕೊಡಿಸಿ ಕೊಡಿಸಿ. ಕರೆಂಟ್ ಬೇಕಲ್ಲ, ನಾಳೆನೇ ಕೊಡಲಿಕ್ಕೆ ಆಗೋದಿಲ್ಲ, ಒಂದು ದಿವಸ ಎರಡು ದಿವಸ ಕೊಡಿ.
ಏನೂ ಇಲ್ಲ, ಕಂಬ ಪಕ್ಕದಲ್ಲೇ ಇದೆ, ವೈರ್ ಅವ್ರ ಕೈಯಲ್ಲೇ ಬಿಡ್ತು.
ಇವತ್ತೀಗ ಹೋಗಿ ನಾಳೆನೇ ಹೋಗಿ ಆಯಿತು ಕೊಡಿಸ್ತೀನಿ, ಕರೆಂಟ್ ಎಲ್ಲ ಕೊಡಿಸಿ. ಕೋರ್ಟ್ ಆದೇಶ ಪ್ರಕಾರ ಅವರು ಡೆಮೊಲಿಷ್ ಮಾಡಿದ್ದಾರೆ. ಅದರಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ. ಅಂದರೆ ನಿಮಗೂ ಬೇರೆ ದಾಖಲೆಗಳಲ್ಲಿ ಇಲ್ಲ. ಈಗ ರಾಧಮ್ಮ ಇವರು, ಇನ್ನೊಬ್ಬರ ಹೆಸರೇನು?
ರೇಣುಕಾ.
ರೇಣುಕಾ. ರೇಣುಕಾ ಕೂಡ ಆ ಮನೆಯಲ್ಲಿ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ.
ಅಲ್ಲ, ಈಗ ನೀ ಇಲ್ಲ ಅಂತಾದರೂ ಯಾವತ್ತು ಅವರು ಇನ್ಸ್ಪೆಕ್ಷನ್ ಮಾಡಲಿಕ್ಕೆ ಬರುವಾಗ, ಮನೆ ಕಟ್ತಾ ಇರುವಾಗ ರೇಣುಕಾ ಅದರಲ್ಲಿ ಇದ್ದರು.
ಈಗಿಲ್ಲ, ಅವತ್ತಿಂದನೂ ಇಲ್ಲ.
ಅದರ ಬಗ್ಗೆ ನಾವು ಚರ್ಚೆ ಮಾಡಲಿಕ್ಕೆ ಹೋಗುದಿಲ್ಲ. ಇನಿಷಿಯಲ್ ರಿಪೋರ್ಟು ಪೊಲೀಸ್ ರಿಪೋರ್ಟಲ್ಲಿ ಅವರ ಹೆಸರಲ್ಲಿದೆ. ಆ ನಂತರ ನೀವು ಅಲ್ಲಿ ಆಧಾರ್ ಕಾರ್ಡ್, ನಿಮಗೂ ಏನು ದಾಖಲೆಗಳಿಲ್ಲ. Aadhaar card, voter I D ಬಿಟ್ಟರೆ ನಿಮ್ಮ ಹತ್ರ ಯಾವ ದಾಖಲೆಗಳು ಆ ಜಾಗಕ್ಕೆ ಇಲ್ಲ. ಆದರೂ ನೀವು ಬಡವರು ಅನ್ನುವ ದೃಷ್ಟಿಕೋನ ಇಟ್ಕೊಂಡು ನೀವು ಅಲ್ಲಿ ಮನೆ ಇಟ್ಟಿದಂತೆ ನಾನು ಅಧಿಕಾರಿಗಳಿಗೆಲ್ಲ ಹೇಳಿ ಅದನ್ನು ಮಾಡಿಕೊಡಬೇಕು. ಇಲ್ಲ ಅಂತಾದರೆ ನಾನು ನಿಮ್ಮ ಜೊತೆ ಬಂದು ಸ್ಟ್ರೈಕ್ ಕೊಡ್ತೇನೆ ಅಂತ ಅವ್ರ ಹತ್ರ ಹೇಳಿದೆ. ನಾನು ಬರ್ತೇನೆ ನಿಮ್ಮ ಜೊತೆ. ತಹಸೀಲ್ದಾರ್ ಮನೆ ಮುಂದೆ, ಪುತ್ತೂರು ಎ ಸಿ ಕಚೇರಿಯಲ್ಲ, ತಹಸೀಲ್ದಾರ್ ಕಚೇರಿ ಮನೆ ಮುಂದೆ, ತಹಸೀಲ್ದಾರ್ ಕಚೇರಿ ಮುಂದೆ ನಾನು ಕೂಡ ಕೂರ್ತೇನೆ ಅಂತ ಹೇಳಿದೆ. ಅದರಿಂದ ನಿಮಗೆ ಜಾಗ ನಿಮ್ಮ ಹೆಸರಿಗೆ ಮಾಡಿಕೊಡ್ತೇವೆ. ಮನೆ ಕಟ್ಟಲಿಕ್ಕೆ ನೀವು ಇನ್ನೂ ಪುನಃ ಹಾಗೆ ಆಗಬೇಕು ಹೀಗೆ ಆಗಬೇಕು ನಿಮ್ಮಂಥದ್ದೇ ಒಂದು ನೀವು ಕಂಡೀಷನ್ಗಳನ್ನು ಹಾಕಬಾರ್ದು. ತೊಂದರೆ ಆಗಿದೆ ನಿಮ್ಮದು, ನಿಮ್ಮ ಜಾಗ ನಿಮ್ಮ ಹೆಸರಿಗೆ ಆಗ್ತದೆ. ಅದನ್ನು ನೀವು ಮಾಡಿಕೊಂಡು ಒಳ್ಳೆಯ ಜೀವನವನ್ನು ಮಾಡಿ ಅಂತ ನಾನು ನಿಮಗೆ ಹೇಳ್ತೇನೆ.